ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ, ಆಟೋರಿಕ್ಷಾ ಮಾಲೀಕರ ಚಾಲಕರ ಸಂಘ ದುರ್ಗದ ಬೈಲ್ ಆಟೋರಿಕ್ಷಾ ನಿಲ್ದಾಣದಲ್ಲಿ ಸರ್ಕಾರ ಗರೀಬ್ ನವಾಜ್ ಚಟ್ಟಿ ಅನ್ನ ಸಂದರ್ಭದಲ್ಲಿ ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರು ಮತ್ತು ಸುರೇಶ್ ಗೋಕಾಕ್ ಅವರು, ಸಿಪಿಐ ರಫೀಕ್ ತಹಶೀಲ್ದಾರ್ ಸಾಹೇಬರು ಮತ್ತು ಮುರುಳಿ ಇಂಗಳಹಳ್ಳಿ, ಬಾಬರ್ ಜಮ್ಖಾನೆ, ದಾವಲ್ ಸಾಬ್ ಕುರಟ್ಟಿ, ಅಬ್ದುಲ್ ಖಾದರ್, ಇಮ್ರಾನ್ ಅಜೀಂ, ಸುಲೇಮಾನ್ ಟಪಾಲ್, ರಾಜೇಶ್ ಬಿಡ್ವಾಜ್, ಗುರು ಬೆಟಗೇರಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸರ್ಕಾರಿ ನವಾಜ್ ಚೀಟ್ ಕಾರ್ಯಕ್ರಮವನ್ನ ನಮ್ಮ ದುರ್ಗಬೈಲ್ ಆಟೋ ಚಾಲಕರ ಸಂಘದ ವತಿಯಿಂದ ಬಹಳ ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬೆಂಬಲವಾಗಿ ನಿಂತು ಬಹಳ ಅಚ್ಚುಕಟ್ಟಾಗಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನಲೇ ಎಲ್ಲರಿಗೂ ಕೂಡ ಪ್ರಸಾದ ಸಿಗ್ಲಿ ಅಂತ ತಮ್ಮ ಆಸೆಯನ್ನ ಏನು ವ್ಯಕ್ತಪಡಿಸಿ ಮತ್ತೆ ಎಲ್ಲರಿಗೂ ಕೂಡ ಅನ್ನಸಂತರ್ಪಣೆ ಮಾಡುವ ಮೂಲಕ ಆಟೋ ಚಾಲಕರ ಸಂಘದ ಎಲ್ಲ ಯುವ ನಾಯಕರು ಹಾಗೂ ಎಲ್ಲ ಯುವ ಮಿತ್ರರು ಮತ್ತು ನಮ್ಮ ಬಸವರಾಜ, ನಮ್ಮ ಮಠಪತಿ ಅಣ್ಣರು ಕೂಡ ಬೆಂಬಲ ನಿಂತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮ ಇನ್ನೂ ಕೂಡ ಪ್ರತಿ ವರ್ಷ ಇನ್ನೂ ದೊಡ್ಡದಾಗ್ಲಿ ಅಂತ ಕೇಳ್ಕೊತೀನಿ.
ಇವತ್ತು ದುರ್ಗದ ಬೈಲ್ ಆಟೋ ರಿಕ್ಷಾ ನಿಲ್ದಾಣ ನಿಲ್ದಾಣದಲ್ಲಿ ಪ್ರತಿ ವರ್ಷಂತೆ ಈ ವರ್ಷ ಕೂಡ ಏನು ದೇವರ ಹೆಸರಲ್ಲಿ ಅನ್ನಸಂತರ್ಪಣೆ ಮಾಡ್ತಿದಾರ. ಇಲ್ಲಿ ಅಮರ್ ಅಕ್ಬರ್ ಅಂಟೋನಿ ತರ ಬಾಳೆ ಬದುಕುವಂತ ದೇಶ ನಮ್ದು. ಈ ದೇಶದಲ್ಲಿ ನಾ ಮೇಲು ನೀ ಮೇಲು ಅನ್ನೋಂಥ ಮಾತು ಬರಲ್ಲ, ಎಲ್ಲರೂ ಒಂದೇ ಅನ್ನುವಂತ ಸಾರುವುದು ಗವಿ ನಮ್ಮ ಸರ್ಕಾರ ಗ- ಗರಿ ಗ- ಖಾಜಾ ಗರೀಬ್ ನವಾಜ್ ಅವರ ಏನೋ ಒಂದು ಹೆಸರಿನಲ್ಲಿ ಅನ್ನಸಂತರ್ಪಣೆ ಮಾಡ್ತಿದಾರ. ಅಲ್ಲಿ ಅವ ಅನ್ನಸಂತರ್ಪಣೆ ಕೂಡ ಇಡೀ ನಮ್ಮ ಆಟೋ ರಿಕ್ಷಾ ಚಾಲಕರ ಸಮುದಾಯ ಮತ್ತು ವ್ಯಾಪಾರಸ್ಥರು, ಇವತ್ತು ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಇಲ್ಲಿ ಸೇರ್ಕೊಂಡು ಎಲ್ಲ ಒಂಥರ ಹೆಂಗಪ್ಪ ಅಂತಂದ್ರೆ ನಾವು ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಮೂಡಿಸಿ ಈ ಅನ್ನಸಂತರ್ಪಣೆ ಮಾಡಿದಾರ. ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಇನ್ನು ನಮ್ಮ ದುರ್ಗದ ಬೈಲ್ ಆಟೋ ರಿಕ್ಷಾ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಮಾಡಲಿ, ಅನ್ನಸಂತರ್ಪಣೆ ಮಾಡಲಿ. ಈ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಸುರೇಶಣ್ಣ ಗೋಕಾಕ್ ಅವರು, ನಮ್ಮ ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಸಾಹೇಬರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅವರಿಗೂ ಕೂಡ ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ. ಹೆಚ್ಚಿನ ರೀತಿಯಲ್ಲಿ ಈ ಅನ್ನ ಸಂತರ್ಪಣೆ ಇವತ್ತು ನೂರಾರು ಮಂದಿ ಇರ್ಬೋದು, ಮುಂದೆ ಬರೋ ಸಾವಿರಾರು ಮಂದಿ ಆಗ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಸ್ತೇವೆ.
बोलो भारत माता की, बोलो भारत माता की, बोलो भारत माता की, बोलो.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.